Hi guys, welcome back my YouTube channel. ಇತ್ತೆ ಮಾರ್ನಿಂಗ್ ಅಂಚ ಗುಡ್ ಮಾರ್ನಿಂಗ್ ಪಂದ್ ವ್ಲಾಗನ್ನು ಸ್ಟಾರ್ಟ್ ಮಲ್ತೆ. ದಾಲೆಜ್ಜಿ ಇಂಚೆನೆ ವ್ಲಾಗ್ ಮಲ್ಪುನಿತ್ತೆ. ಮಾರ್ನಿಂಗ್ the time and ಮೆಗ್ಗೆ ಪೋದಾಂಡ್ ಶಾಲೆಗೆ. ಇನಿ ಸ್ಯಾಟರ್ಡೆ ಐತೆ, ಎಕ್ಸಾಮ್ ಉಂಡು ಪನೊಂದಿತ್ತೆ. ಅಂಚ ಬಸ್ ಕಡಪುರ್ದು ಬತ್ತಿತ್ತೆ ಪೋಯಾಯಿ. ಆಯ್ಗ್ ಬೊಲ್ಪುದ ತಿಂಡಿ ಮಲ್ತದ ಮತ್ತೆ ಕೊರ್ಪೆರ್. ಐರ್ದುಕ್ಕ ಗ್ಯಾಸ್ ಬಂದಲ್ತ ನೆಕ್ಸ್ಟ್ ಇಂಕ್ ಲೇಟ್ ಆತಿ ತಿನ್ಪುನ. ಅಂಚ ಇತ್ತೆ ತಿಂಡಿ ಮಲ್ತೊಂದುಲ್ಲೆರ್ ಎಂಕ್ಲೆಗ್. ದಾದ ಇನಿತ ಸ್ಪೆಷಲ್ ತಿಂಡಿ ಪಂಡ ಇನಿ ಬನ್ಸ್ ಮಲ್ತೇರಮ್ಮ. ಅಂಚ ಐತೆ ಬನ್ಸ್ ಮಲ್ತೊಂದುಲ್ಲೆರ್. ತುಕ್ಕ ಎಂಚ ಮಲ್ತುದೆರ್ ಅವು ಬನ್ಸ್ ಮಲ್ಪರೆಲ್ಲ ಕೋಡೆ ನೈಟ್ ಹಿಟ್ಟು ಕಲತ್ ದೀದಿತ್ತೆರ್. ಎಂಕುಲು ಗೋಧಿ ಹಿಟ್ಟಡೆ ಮಲ್ಪುನ, ಮೈದಾ ಹಿಟ್ಟೆಡ್ ಮಲ್ಪೆರ್, ಬಟ್ ಎಂಕುಲು ಗೋಧಿ ಹಿಟ್ಟೆಡ್ ಮಲ್ಪುನ. ಗೋಧಿ ಹಿಟ್ಟಿಗ್ ಪರ್ಂದ್ ಬೊಕ್ಕ ಕುಜಪ್ಪು ಸಕ್ಕರೆ ಮತ್ತು ಮಿಕ್ಸ್ ಮಲ್ತುದು ಹಿಟ್ಟನ್ನು ಕಲತ್ ದೀದಿಪ್ಪ. ಕೋಡೆ ನೈಟ್ ಕಲತ್ ದೀಪುನ. ಇನಿ ಮಾರ್ನಿಂಗ್ ಚಪಾತಿದ ಲೆಕ್ಕನೆ ಲಾಟುನ ಬೊಕ್ಕ ಎಣ್ಣೆ ಬುಡ್ಪುನ. ಆತೆ ಇಟ್ಟು ಬೇಲೆ ದಾಲ ಇಜ್ಜಿ. ಚಪಾತಿದ ಲೆಕ್ಕನೆ ಅಲ್ಪರ ಆಂಡ ನೈಟ್ ಕಲತ್ ದೀದಿಪ್ಪೊಡು ಆತೆ. ಸೊ ಅಂಚ ಇನಿ ಎಂಕ್ಲೆನ ಬನ್ಸ್ ಸ್ಪೆಷಲ್ ಇನಿ ಮಾರ್ನಿಂಗ್ ದ. ಮಲ್ತೊಂದುಲ್ಲೆರ್ ಅಮ್ಮಲ ಮೆಗ್ದಿಲ ಪೋತೋದು ಹೆಲ್ಪ್ ಮಲ್ಪರ. ಒಂದಿತ್ತೆ ಹಿಟ್ಟಿಗೆ ಎಂಕುಲು ಮೈದಾ ಹಿಟ್ಟು ಪಾಡ್ದಿನಾಗೆ ಅಮ್ಮ. ಮೈದಾ ಹಿಟ್ಟು ಆಪುಂಡು, ಗೋಧಿ ಹಿಟ್ಟು ಆಪುಂಡು, ಬಟ್ ಎಂಕುಲು ಇತ್ತೆ ಮೈದಾ ಹಿಟ್ಟೆಡ್ ಮಲ್ತುನ. ಸೋಡದ ಪೊಡಿಲ ಪಾಡ್ರುಂಡೆ, ಚೂರು ಸೋಡದ ಪೊಡಿ ಪಾಡ್ದೆರ್ಗೆ. ಮೂಲು ಚಾ ಕೊದ್ದಿ ಉಂಟು. ಕೈತೊಂದು ಬನ್ಸ್ ಕೈತೊಂದು ರೆಡಿಗೆ ರೆಡಿ ಮಾಡ್ತಾನೆ. ನೆಕ್ಸ್ಟ್ ಚಾ ಮೈತ್ ಕೊರು. ಅಕ್ಕನೆಲ್ಲ ಕಾಲ್ ಬತ್ತಿತ್ತುಂಡು ಇತ್ತೆ. ಆಂಡ ಎಂಕುಲು ಮಸ್ತ್ ಬ್ಯುಸಿ ಇತ್ತತೆ ಎಲ್ಲ ವ್ಲಾಗ್ ಮಲ್ತೊಂದಿತ್ತೆ. ಅಂಚ ಅಲ್ಲ ಪಂಡೊಲು ನಿಕುಲು ಮಲ್ಪುಲೆ ಬೊಕ್ಕ ಕಾಲ್ ಮಲ್ಪೆ. ಅಂಚ ಕಾಲ್ ಕಟ್ ಮಲ್ತೊಲು. ಬ್ಯುಸಿ ಇತ್ತ. ಇಜ್ಜಿಂಡ ದಿನೋಲ ಅಮ್ಮ ಬಾಯಿಡ್ ಬಾಯಿಗ್ ತಿನ್ಪೊಡಿತ್ತಂಡು. ಇನಿ ಅಯ್ಯನೆ ಕೈಟೆ ತಿಂದು ದಾದ ಕಿರಿಕಿರಿ ಇಜ್ಜಂದೆ ಪಕ ಪಕ ತಿಂದು. ಟಿವಿಲ ಆನ್ ಇತ್ತುಂಡು ಶಿನ್ಚನ್ನ. ಇಂಕ್ ಆಯೆ ತೂಪುನೇರ್ದಾತ್ರ ಎಂಕ್ಲೆಗ್ಲ ಇಷ್ಟ ಆತುಂಡು ತೂವರೆ, ಎಂಕ್ಲ ತೂಪವೇನು. ಅಂಚ ತಿನ್ನೊಂದು ತಿನ್ನೊಂದು ಟಿವಿ ತೂವೊಂದು ಎಂಚಲ ಖುಷಿ ಇಟ್ಟು ಪೋಯೆ ಶಾಲೆಗೆಲ. ಬನ್ಸಿಗ್ ದುಂಬು ಬೀನ್ಸ್ ಬೀನ್ಸ್ ಅನ್ನೊಂದಿತ್ತು. ನಾ ಇತ್ತೆ ಗೊತ್ತಾತುಂಡ ಈಗ ಬನ್ಸ್ ಅಂದೆ. ದುಂಬು ಪನೊಂದಿತ್ತೆ ಎಂಕುಲು ಬನ್ಸ್ ಬನ್ಸ್ ಅಂದೆ. ಅಂಡಲ ಅವು ಈಗ ಬರ್ಪುನ ಫ್ಲೋಟ್ ಬೀನ್ಸ್ ಅಂದೆ. ಅಂಡ್ ಇತ್ತೆ ಬನ್ಸ್ ನನ್ಪೆ. ಇನಿ ಶನಿವಾರ ಅಲ್ಲ ತಂಚ ಮಧ್ಯಾಹ್ನ ಮುಟ್ಟಂದು ಮಸ್ತ್ ಖುಷಿ ಇಟ್ಟು ಪೋತೆ ಮಧ್ಯಾಹ್ನ ಬರ್ರಂದು. ಆಯ್ಜತಿ ಸಿಂಚು.
ಸಿಂಚ ನಿಂಚುಂಟಿ ಅಮ್ಮಲ ತಿನ್ನೊಂದು ಎಂಚುಂಡಮ್ಮ? ಡ್ಯಾಡಿಲ ತಿನ್ನೊಂದುಲ್ಲೇರು. ಆರ್ನಾಂಡ್ ತಿಂದು ಬೇಗ ಕುಲ್ಲೇರು ಅಂಚ ಯಾನ್ಲ ತಿನ್ರ ಕುಲ್ದೆ. ಎಲ್ಲ ತಿನ್ನೊಂದುಲ್ಲೆ ಅಮ್ಮನ ಗುಂಡೆ. ಸೋಕುಂಡು, ಸಾಫ್ಟ್ ಸಾಫ್ಟ್ ಸೋಕುಂಡು. ಚಾ ಇನ್ಸೈಡ್ ಇಂಚ ಉಂಡು. ಇತ್ತೆ ಮೀನ್ದ ಬರ್ತಂಡೆ, ಮೀನ್ದೆ ತನ್ನರ ಪೋಯ್ ಕಾಲ್ ಮಲ್ತ ಬರ್ರಂಡೇರಮ್ಮ. ನಾಯಿಲ್ ಪುಚ್ಚೆಲ್ ತೂಲೆ ಪೂರ ರೆಡಿ ಆತ. ಬಾರಿ ಇಷ್ಟ ಪುಚ್ಚೆಲೆಗ್ ಮೀನ್ ಪಂಡ. ಮೂಲು ಕಟ್ಟ ಮರುವೈ ಮಲ ಮಲ್ಲ.
ಐಕು 100 ರೂಪಾಯ ರಡ್ಡೆಕ್ ಬಂಗುಡೆ ಕನ್ನ.
ಯಬ್ಬೋ ಮಾರೆ, ಎಂಕ್ಲೆನ ತಿನ್ಪುಣ ಅಂಚ ಮಾಡ್ತಾನೆ. ನಮ್ಮ ಬಂಗುಡೆ ಅವ ಅಂದು ಬಂಗುಡೆ ತುಲೆ ಪುಚ್ಚೆಲು.
ಬಂಗುಡೆ ಏತಕ್ಕೆ?
ಮೊಕ್ಲೆಗೆ ನಿಕ್ಲೆ ದಾಲೇಜಿ ಬಲ್ಪಲೆ ಮಲ್ತರ್ದು. ಶ್ರೇಯ ಬತ್ತದಲ್ಲ, ಶ್ರೇಯ ಅಂತ ಈಚುಂಡ ವ್ಲಾಗ್ ಅದಾದ ಗೊಬ್ಬು ನಾನೇದಿ ಶ್ರೇಯ. ಇತ್ತೆ ಒಂಚೂರು ಬರ್ಸ ಉಂತುದುಂಡು. ಅಂಚ ಇಂಕ್ ನಿಲ್ಲಡು ಒಂಜಿ ಗುಲಾಬಿ ಆತಂಡೆ ಅವು ಚಪಾಗಂದು ಬತ್ತೆ ವ್ಲಾಗ್ ಮಲ್ತೊಂದು ತುಲೇ. ವಾವ್, ಸೋಕುಂಟು. ರೋಸ್ ಒಂಜಾತನ ಫಸ್ಟ್ ಟೈಮ್ ಆತನ ಅವ್ಲ ಪಂಡ. ಫಸ್ಟ್ ಟೈಮ್ ಪಂಡ ಈದೈಟ್ ಒಂದಾದ ಬಲೆ ಕಟ್ಟದುಂಡು, ಸೋಕುಂಡು. ಲತಾ ಪುಷ್ಪನಾ? ಆಯ್ತು, ಪುದರ್ ಗೊತ್ತುಜ್ಜಿ. ಈ ಪೂತ ಪುದರ್ ಗೊತ್ತುಜ್ಜಿ, ಬಟ್ ಈ ಪೂನು ತೂನಾಗ ಎಂಕಲ್ನ ಬಾಲ್ಯದ ನೆನಪಾಪುಂಡು. ಪೆರಿಂಜ ಶಾಲೆಡ್ ಇಪ್ಪುನಾಗ ಇಂಡಿಪೆಂಡೆನ್ಸ್ ಡೇ ಇಪ್ಪುಂಡತೆ, ಅಪಗ ಇಂಚ ಇತ್ನನೆ ಪೂನು ಎಂಕುಲು ಪತೊಂದು ಪೋವೊಂದಿತ್ತ. ದಾಯೆ ಪಂಡ ಉಂದು ಕೇಸರಿ ಕಲರ್, ನೆಕ್ಸ್ಟ್ ವೈಟ್ ಕಲರ್ದ ಉಂದು ಪೂ, ಬೊಕ ಗ್ರೀನ್ಗ್ ಗ್ರೀನ್ ದ ತಪ್ಪುಲೆಲ್ ಎಲ್ಯ ಕಟ್ ಮಲ್ತದ ಎಂಕುಲು ಪಾಡೊಂದಿತ್ತ ಅಲ್ಪ ಧ್ವಜಸ್ತಂಭದಲ್ಪ. ಕೇಸರಿ ಬಿಳಿ ಹಸಿರುದ ಲೆಕ್ಕ ಒಂಜಿ ಅಪಗದ ಮತ್ತೆ ಎನ್ನುನಾಗ ಬಾರಿ ಇತ್ತೆ ದಾಲೇಜ್ ಅವು ಮತ್ತೆ ತೂವರ ಪೋಂಡ. ನೆಟ್ ಪೆರಂಗೈ ಉಂಡನ್ ಶ್ರೇಯ ತೂವೊಂದುಲ್ಲೋದು ಉಂಡು ಮಾತ್ರ ಪೆರಂಗೈ ಮುರನಿ ಇತ್ತಿನ ಆಲ್ಮೋಸ್ಟ್ ಮುರನಿ ಶ್ರೇಯ ಏರ್ ಅಕ್ಷಯ್ ಬತ್ತಿತ್ತೆ ಅಂಚ ಕೊಯ್ದಿತ್ತೆ, ಕೊಯ್ದು ಕೊರ್ದಿತ್ತೆ ಮರಕ್ಕೋದು. ಇನಿ ಕೊಯ್ಯರ್ ಎಂಚನ ಗೊತ್ತುಜ್ಜಿ, ಆಂಡ ಉಂಡು ಮಾತ್ರ ಪೆರಂಗೈ. ಸೋಕು ಆಪುಂಡು, ದೋಂಟಿಜ್ಜಿ. ಆಯ್ ಕಾಲೇಜ್ ಪೋತೆ, ಡಿಪ್ಲೊಮಾ.
ದೋಂಟಿಲಿಕ್ಕಿತ್ತು ನಾಯಿನೇ.
ಇಲ್ಲ ತರಿ ಶ್ರೇಯ ಈ ಮರಕ್ಕೋಪನ ಬೊರ್ಚಿದಿ ಬೊಕ ಎಲ್ಲಿ ಎಪ್ಪುನಾಗ ಬೂರ್ಲೆಕ ಒಂಜಿ ಮರಡ್ದು ನನ್ನೊಂಜಿ ಮರಗ್ ಲಾಗ್ಯರ ಪೋತದ ಶ್ರೇಯ. ಏತ್ನೇ ಕ್ಲಾಸ್ ಇತ್ತದಿ ಅಪಗ? ಮೂಜಿನೇನಾ? ಮೂಜಿನೇ ಕ್ಲಾಸ್ ಇಪ್ಪುನ ಬೂರ್ದನ ಮೊಲು ಶ್ರೇಯ. ಎಂಚ ಆದಿತ್ತುಂಡು ಪಂಡ ಅವು ಪಂಡ ಸಂದೇಶ ಲಾಗ್ಯರ ಪೋತುಂಡು ಒಂಜಿ ಕೊಂಬೆಡ್ದು ನನ್ನೊಂಜಿ ಕೊಂಬೆಗ್. ಕೊಂಬೆ ಅನ್ಪುನ ತದಿ ಆ ಒಂಜಿ ಗೆಲ್ಲುರ್ದು ನನ್ನೊಂಜಿ ಗೆಲ್ಲುಗ್ ಲಾಗ್ಯರ ಪೋತುನಾಯೆ ಆಯೆಂತುದು ಮೋಲ ಲಾಗ್ಯರ ಹೋತುಂಡ. ಮೀನ್ ಸಜ್ಜಿ ಮಲ್ತೊಂದುಲ್ಲೆರಮ್ಮ. ಅಂಚ ಪುಚ್ಚೆಲೆನ ಬೊಬ್ಬೆ. ದಾನೆ ಏರೆಗ್ ಬರ್ಪುಂತಲ್ಲ ಎದುರೆದ್ರೆ ಅತ್ತ ಒಂದು ಮೊಕುಲ್ ದಾಯಿಗ್ ಲಡೈ ಮಲ್ತೊಂದು ಬೇರಿಂದ ಅವಡೆ ಒರಿಯ ಕೊರಿ ಮೋನೆ ತೂದು. ಅಲ್ಲಲ್ಲ ಪೆಟ್ಟಿಸ್ ಅಲ್ಲ ಬೋಡ ದಾದೈಕ್ ತಿನ್ನರ ಮೂಜನಕ್ಲುಂಡ ಅಂಡಲ. ಫಿಶ್ ಫ್ರೈ ಮಾಡಿ, ಫಿಶ್ ಸಾಂಬಾರ್. ಮೆಗ್ಗೆ ಬತ್ತಿತ್ತೆ ಶಾಲೆ ಇರ್ತು ಅಮ್ಮ ಉನ್ಪಾಂದು ತೇರ್. ಎಕ್ಸಾಮ್ ಇತ್ತನಿಗೆ ರಡ್ಡ್ ಎಕ್ಸಾಮ್ ಉಂಡು, ಔಟ್ ಆಫ್ ಔಟ್ ಅಂದ್ ಮಂಡೆ ಬೊಕ್ಕ ಕೊರ್ತು ಜೇರಪ್ಪು. ಬಯ್ಯದ ಪೊರ್ತು ಚಾಕಿನಿ ಮ್ಯಾಗಿ ಮಲ್ತೊಂದುಲ್ಲ. ಏರ್ ನಮ್ಮ ಫೇವ್ರೆಟ್ ಮ್ಯಾಗಿ ಎಂಕಲ ಮಾತ ಮಾತೆರ್ನಲ್ ಮಸ್ತ್ ಫೇವ್ರೆಟ್ ಅತೆಪ್ಪು ಬಾಯ್ಡ್ದಂడి. ಅಂಗಡಿ ಪೋದು ಚಿಂಗಂ ಪಾಡೊಂದು ಬತ್ತಿದೆ. ಬಾಯಿಗೆ ಒಂಜಿ ರಾಶಿ ಚಿಂಗಂ ಉಂಡು. ತೋಜ ಪಲ್ತುಕ ಇಡಲೆ ಎದುರು ಬಲೆ ಅಪ್ಪು ಬಲ ಆ ಮನ್ಪುತುಕ. ಹಲೋ ಬೋ ದೇವರೇ, ಬಾಯ್ಡ್ದು ಮಲ್ಲ ಚಿಂಗಂ ಉಂಡ ಇಡ ಬಾಯ್ಡ್ ದಾದ ಅವಸ್ಥೆ ಮಾರೇ. ಅಂಚ ತಿಂಡ.
ಎಲ್ಲ ಬಾಯ್ಡಿತ್ತನ ಶೇರು ಬೊಕ ಪಾಡ್ನು.
ಛೀ, ಮುಟ್ಟರ್ಚೈನ್ ಕೋಪಾರ್ಕೊಂಡಿತ್ತೆ ತುದ. ಮ್ಯಾಗಿ ಚಾರ್ ರೆಡಿ ಆ್ಯಂಡ್ ಬಯ್ಯದ.